ದಕ್ಷಿಣ ಕನ್ನಡದ ಉಡುಪಿಯ ಇಂಡಿಪೆಂಡೆಂಟ್ ಪದವಿ ಪೂರ್ವ ಕಾಲೇಜಿನಲ್ಲಿ ಒಂದು ದಿನದ ವಾಣಿಜ್ಯ ಮೇಳ ಆಯೋಜಿಸಲಾಗಿತ್ತು. ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿವಿಧ ಮಾರಾಟ ಮಳಿಗೆಗಳನ್ನು ಸ್ಥಾಪಿಸಿದ್ದರು. ಗ್ರಾಹಕರೊಂದಿಗೆ ವ್ಯವಹಾರ ಮಾಡುವ ಅವಕಾಶ ವಿದ್ಯಾರ್ಥಿಗಳಿಗೆ ಕಲ್ಪಿಸಲಾಗಿತ್ತು. ವಿದ್ಯಾರ್ಥಿಗಳು, ಪೋಷಕರು ಸೇರಿದಂತೆ 5,000ಕ್ಕೂ ಹೆಚ್ಚು ಮಂದಿ ಮೇಳದಲ್ಲಿ ಭಾಗವಹಿಸಿದರು.
ಎಲ್ಲ ಉಪನ್ಯಾಸಕರು ಒದ್ದಾಡ್ತಾರೆ.
ದೂರದರ್ಶನದೊಂದಿಗೆ ಪ್ರಾಂಶುಪಾಲ ಗಣೇಶ ಮೊಗವೀರ, ವಿದ್ಯಾಭ್ಯಾಸದೊಂದಿಗೆ ಮಾನವೀಯ ಮೌಲ್ಯ ಹಾಗೂ ಲೋಕಜ್ಞಾನ ಕಲಿಸುವ ನಿಟ್ಟಿನಲ್ಲಿ ಈ ವಾಣಿಜ್ಯ ಮೇಳವನ್ನು ಆಯೋಜಿಸಲಾಗಿದೆ. ಮೇಳದಿಂದ ವಿದ್ಯಾರ್ಥಿಗಳು ವ್ಯವಹಾರಿಕ ಜ್ಞಾನ ಹೆಚ್ಚಿಸಿಕೊಂಡಿದ್ದಾರೆ ಎಂದರು.
ಕ್ಲಾಸ್ ರೂಮಲ್ಲಿ ಕ್ರೆಡಿಟ್, ಡೆಬಿಟ್, ಬ್ಯಾಲೆನ್ಸ್ ಶೀಟ್ ಇವುಗಳನ್ನು ಓದ್ತಾರೆ ಹೊರತು ಅದು ನಾವು ಇತಿಹಾಸವನ್ನು ನೋಡಿದಾಗ ಪ್ಲಾಸಿ ಕದನ ಆಯಿತು, ಬಕ್ಸರ್ ಕದನ ಆಯಿತು, ಅಥವಾ ಇಂಡಿಪೆಂಡೆನ್ಸ್ ಸ್ಟ್ರಗಲ್ ಆಯಿತು, ಇವುಗಳನ್ನು ಓದ್ತೇವೆ, ಹಾಗೆ ಬರೀತೇವೆ, ಅಂಕ ಗಳಿಸ್ತೇವೆ. ಆದರೆ ಹೊರಗಡೆ ಪ್ರಪಂಚ ಏನಂತ ನಮ್ಗೆ ಗೊತ್ತಿರೋದಿಲ್ಲ. ಆ ಹೊರಗಡೆ ಪ್ರಪಂಚ ಗೊತ್ತಾಗಬೇಕು.
ಇಂದಿನ ಕಾಲದಲ್ಲಿ
ಶಿಕ್ಷಕಿ ಜಿಶಾ, ವಿದ್ಯಾರ್ಥಿಗಳಲ್ಲಿ ವ್ಯವಹಾರದ ಮನೋಭಾವ ಬೆಳೆಸಿಕೊಳ್ಳಲು ಈ ಮೇಳ ಸಹಕಾರಿಯಾಗಲಿದೆ. ಶಾಲೆ ವಿದ್ಯಾರ್ಥಿಗಳು ಸಹ ಮೇಳದಲ್ಲಿ ಭಾಗವಹಿಸಿದ್ದಾರೆ ಎಂದು ತಿಳಿಸಿದರು.
ಸರ್ಕಾರಿ ಉದ್ಯೋಗ ಸಿಗುವುದು ಬಹಳ ಕಷ್ಟ. ಅಂಥದ್ರಲ್ಲಿ ಬಾಲ್ಯದಲ್ಲಿಯೇ ಮಕ್ಕಳಿಗೆ ಒಂದು ವ್ಯಾಪಾರದ ಬಗ್ಗೆ ಒಂದು ಮನವರಿಕೆಯನ್ನು ಮಾಡಿಕೊಟ್ರೆ ಅದು ತುಂಬ ಒಳ್ಳೆಯದು. ಸೊ ಈ ಕಾರ್ಯಕ್ರಮ ಬಹಳಷ್ಟು ಒಳ್ಳೆಯದಾಗಿದೆ ಅಂತ ಹೇಳಲು ನಾನು ಇಷ್ಟಪಡ್ತೀನಿ.
ಪೋಷಕಿ ಜ್ಯೋತಿ, ಮೇಳದಲ್ಲಿ ವಿದ್ಯಾರ್ಥಿಗಳು ವಿವಿಧ ಆಹಾರ ಮಳಿಗೆಗಳನ್ನು ತೆರೆದಿದ್ದು, ರುಚಿಕರ ಆಹಾರ ಪದಾರ್ಥಗಳನ್ನು ತಯಾರಿಸಿದ್ದರು ಎಂದು ಹೇಳಿದರು.
ಜಾಬ್ ಸಿಗದೇ ಇದ್ದಾಗ ಅವರು ಯಾವ ರೀತಿ ಬಿಸ್ನೆಸ್ ಮಾಡಬೇಕು, ಆ ಬಿಸ್ನೆಸ್ನಲ್ಲಿ ಯಾವ ರೀತಿಯಾದಂತಹ ಒಂದು ಒತ್ತಡಗಳಿರ್ತವೆ, ಅದಕ್ಕೆ ಏನೇನೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಬೇಕು, ಅದೆಲ್ಲವೂ ಕೂಡ ಈ ಒಂದು ಕಾರ್ಯಕ್ರಮದಿಂದ ಅವರಿಗೆ ಅನುಭವಕ್ಕೆ ಬರ್ತದೆ.
ವಿದ್ಯಾರ್ಥಿ ಸಮೃದ್ಧಿ ಶೆಟ್ಟಿ, ಈ ವಾಣಿಜ್ಯ ಮೇಳ ನೂತನ ಅನುಭವ ನೀಡಿದ್ದು, ಭವಿಷ್ಯದಲ್ಲಿ ಉತ್ತಮ ಉದ್ಯಮಿಯಾಗಲು ಸಹಾಯವಾಗಲಿದೆ ಎಂದರು.
ನರ್ಸರಿ, ಬುಕ್ ಸ್ಟಾಲ್ ಹಾಗೂ and non veg and veg hotel ಇರ್ಬೋದು, ತುಂಬ ತುಂಬ ಸ್ಟಾಲ್ಗಳಿವೆ. ಹತ್ತತ್ರ ನಾನು 40-43 ಸ್ಟಾಲ್ಗಳನ್ನು ಹಾಕಿದ್ದೇವೆ. ಇದರಿಂದ ಎಲ್ರಿಗೂ ಬೆನಿಫಿಟ್ ಆಗ್ತಾ ಇದೆ.